ಸೊ ಹೇಗಾಯ್ತು, ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ಒಂದು KPTCL application ಹಾಕಿದ್ರಿ, ಏನೊಂದು ರೀಸೆಂಟ್ ಆಗಿ ನೋಡಬಹುದು KPTCL ಅಲ್ಲಿ 2975 ಏನೊಂದು ಭರ್ಜರಿ ಆಗಿರುವಂತಹ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಈ ಒಂದು ಜಾಬ್ಗೆ ತುಂಬಾನೇ ಜನ ಬಂದ್ಬಿಟ್ಟು ಅಪ್ಲಿಕೇಶನ್ ಕೂಡ ಹಾಕಿದಿರ. ಓಕೆ, ಇವಾಗ ನೋಡ್ಬೋದು, ನಾನೇನ್ ಇವಾಗ ಸಪರೇಟ್ ಡಿಪಾರ್ಟ್ಮೆಂಟ್ ವೈಸ್ ನೋಡ್ಬೋದು, ಬೆಸ್ಕಾಂ ಕೂಡ ವಿಡಿಯೋ ಮಾಡಿದೀನಿ, ಮತ್ತೆ ಹೆಸ್ಕಾಂ ಕೂಡ ಸಪರೇಟ್ ಡಿಪಾರ್ಟ್ಮೆಂಟ್ ಗೆ ಎಷ್ಟು ಒಂದು ಕಟ್ ಆಫ್ ನಿಲ್ಬೋದು ಅಂತ ಕೂಡ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದೀನಿ ನನ್ನ ಪ್ರೊಫೈಲ್ ಅಲ್ಲಿ ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ಆ ಒಂದು ವಿಡಿಯೋ ನೋಡಿಲ್ಲ, ಆ ಒಂದು ವಿಡಿಯೋನ ನೋಡಿ ಸ್ನೇಹಿತರೆ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆ, ಅದಕ್ಕೆ ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ಸಪರೇಟ್ ನಾನು KPTCL application ಹಾಕಿದ್ದೀನಿ, KPTCL cut off ಯಾವ ರೀತಿ ನಿಲ್ಬೋದು, ಈ ಒಂದು 2024-25ರಲ್ಲಿ ಏನೊಂದು cut off merit list ready ಆಗುತ್ತೆ. ಓಕೆ, ಅದರಲ್ಲಿ ಒಂದು ನಾನು ಸಪರೇಟ್ KPTCL ಗೆ ಹಾಕಿದ್ದೀನಿ, ಎಷ್ಟೊಂದು ಕಟ್ ಆಫ್ ನಿಲ್ಬೋದು. ಓಕೆ, ಇದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿ ಅಂತ ತುಂಬಾ ಜನ ಬಂದ್ಬಿಟ್ಟು ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಮತ್ತೆ ನಂಗೆ ಸಪರೇಟ್ ವಾಟ್ಸ್ಆಪ್ ಅಲ್ಲಿ ಕೂಡ ಮೆಸೇಜ್ ನ ಮಾಡ್ತಾ ಇದ್ರಿ ಸ್ನೇಹಿತರೆ. ಓಕೆ, ಅದಕ್ಕೋಸ್ಕರ ಇವತ್ತಿನ ಈ ವಿಡಿಯೋದಲ್ಲಿ ಸಪರೇಟ್ KPTCL ಗೆ ಎಷ್ಟೊಂದು ಕಟ್ ಆಫ್ ನಿಲ್ಬೋದು, ಏನ್ ತುಂಬಾ ಮೆರಿಟ್ ಹೈ ನಿಲ್ಲುತ್ತಾ, ಏನ್ ಲೋ ಕಟ್ ಆಫ್ ನಿಲ್ಲುತ್ತಾ ಅಂತ ತುಂಬಾ ಜನಕ್ಕೆ ಒಂದು ಕ್ಲಾರಿಟಿ ಕೊಡ್ಬೇಕಂತ ಹೇಳಿ ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದೀನಿ ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ನಮ್ಮ ಒಂದು YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂತ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ ನ ನನ್ನ ಒಂದು YouTube channel ಅಲ್ಲಿ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇದೀನಿ. ಸೊ ನಿಮ್ಗೆ ಮೊದಲು ಮಾಹಿತಿ ಬಂದು ದೊರಕುತ್ತೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ನನ್ನ ಒಂದು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದೀನಿ. ಪ್ರತಿಯೊಬ್ಬರು ವಾಟ್ಸ್ಆಪ್ ಗೆ ಜಾಯ್ನ್ ಆಗಿ ಅಲ್ಲಿ ಪ್ರತಿಯೊಂದು PDF ಗಳನ್ನ ಅಪ್ಡೇಟ್ ನ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ನೋಡ್ತಾ ಇರೋಲ್ಲರೂ ಕೂಡ ಒಂದು ವಾಟ್ಸ್ಆಪ್ ಗ್ರೂಪ್ ಗೆ ಜಾಯ್ನ್ ಆಗಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಬಹುದು ಏನೊಂದು KPTCL ಅಲ್ಲಿ 2975 ಏನೊಂದು ಭರ್ಜರಿ ಆಗಿರುವಂತಹ ವೇಕೆನ್ಸಿ ಕರೆದಿದ್ರು. ಓಕೆ, ಸಪರೇಟ್ ಆಗಿ KPTCL ಯಾರೆಲ್ಲ ಅಪ್ಲೈ ಮಾಡಿದ್ರೆ ಇವಾಗ ನೋಡ್ಬೋದು, ಒಬ್ಬೊಬ್ರು ಎರಡು ಡಿಪಾರ್ಟ್ಮೆಂಟ್ ಗೆ ಅಪ್ಲಿಕೇಶನ್ ಹಾಕಿದ್ರೆ, ಒಬ್ಬೊಬ್ರು 4 HK ನಾನ್ HK ಈ ರೀತಿ ಕೂಡ ಹಾಕಿದ್ರ, ಕೆಲವೊಬ್ರು ಹೆಸ್ಕಾಂ ಮತ್ತೆ KPTCL ಹಾಕಿದ್ರ, ಕೆಲವೊಬ್ರು ಬೆಸ್ಕಾಂ ಮತ್ತೆ KPTCL ಈ ರೀತಿ ಅಪ್ಲಿಕೇಶನ್ ಹಾಕಿರ್ತಾರೆ. ಇವತ್ತು ನಾನು ಹೇಳ್ತಾ ಇರೋದು ಸಪರೇಟ್ ಯಾರೆಲ್ಲ ಒಂದು KPTCL ಹಾಕಿದ್ರಿ, ನಿಮ್ದು ಒಂದು ಇವತ್ತು ಯಾವ ರೀತಿ ಒಂದು ಕಟ್ ಆಫ್ ನಿಲ್ಲುತ್ತೆ ಅಂದ್ರೆ ಕೆಟಗರಿ ವೈಸ್ ಕಟ್ ಆಫ್ ಯಾವ ರೀತಿ ನಿಲ್ಲುತ್ತೆ ಅಂತ ಹೇಳಿ ಇವತ್ತು ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಬಹುದು, ಕನ್ನಡ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕನ್ನಡ ಮಾಧ್ಯಮ ಇದೆ ಅಂತ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ದೀರಾ. ಓಕೆ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಮತ್ತೆ ಕೆಲವೊಬ್ರದ್ದು ನೋಡ್ಬೋದು PDP ಅಂದ್ರೆ ಯೋಜನಾ ನಿರಾಶ್ರಿತ ಸರ್ಟಿಫಿಕೇಟ್ ಇರುತ್ತೆ, ಮತ್ತೆ ಕೆಲವೊಬ್ರು ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ, ಅವ್ರದ್ದು ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ಇದೆ ಅಂತ ಹೇಳಿ ಎಸ್ ಅಂತ ಕೊಟ್ಟಿರ್ತಾರೆ. ಮತ್ತೆ ನಾನು ಇವತ್ತು ಹೇಳ್ತಾ ಇರೋ ಕಟ್ ಆಫ್ ಬಂದ್ಬಿಟ್ಟು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಅಂದ್ರೆ ಈ ಒಂದು ಜಾಬ್ಗೆ 18ರಿಂದ 40 ವರ್ಷದವರು ತುಂಬಾ ಜನ ಬಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ದಾರೆ. ಓಕೆ, 18ರಿಂದ 40 ವರ್ಷದವರು ಪ್ರತಿಯೊಬ್ರು ಕೂಡ ಅಪ್ಲಿಕೇಶನ್ ಹಾಕಿದ್ದಾರೆ. ಇಲ್ಲಿ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದ್ ಟೈಮ್ ನೋಡ್ಬೋದು 18 ಏಜ್ ಇರೋರ್ದು 90% ಆಗಿದ್ರೆ ಇವಾಗ 40 ಏಜ್ ಇರುತ್ತೆ, ಅಂದ್ರೆ ಲಾಸ್ಟ್ ಏಜ್ ಇರುತ್ತೆ ಅವ್ರದ್ದು, ಲಾಸ್ಟ್ ಚಾನ್ಸ್ ಇರುತ್ತೆ. ಸೊ ಅವ್ರದ್ದು ಪರ್ಸೆಂಟೇಜ್ ಬಂದ್ಬಿಟ್ಟು 65 ಆಗ್ಬೋದು, 70 ಆಗ್ಬೋದು. ಓಕೆ, ಇವ್ರಿಗೆ ಬಂದ್ಬಿಟ್ಟು ಕಡಿಮೆ ಪರ್ಸೆಂಟೇಜ್ ಇದೆ ಅಂತ ಹೇಳಿ ಸೆಲೆಕ್ಟ್ ಅಂದ್ರೆ ಇವ್ರನ್ನ ರಿಜೆಕ್ಟ್ ಕೂಡ ಮಾಡಲ್ಲ ಸ್ನೇಹಿತರೆ. ಓಕೆ, ಇಲ್ಲಿ ಏಜ್ ಕೂಡ ಕನ್ಸಿಡರ್ ಆಗುತ್ತೆ. ಇಲ್ಲಿ ನೋಡ್ಬೋದು ಅವ್ರದ್ದು ಜಾಸ್ತಿ ಏಜ್ ಇರೋದ್ರಿಂದ ಇವ್ರದ್ದು ಕಟ್ ಆಫ್ ಬಂದ್ಬಿಟ್ಟು ಕಡಿಮೆ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕಡಿಮೆ ಏಜ್ ಇರೋರ್ದು ಕಟ್ ಆಫ್ ಜಾಸ್ತಿ ನಿಲ್ಲುತ್ತೆ. ಸೊ ಏಜ್ ಅಲ್ಲಿ ಕೂಡ ವೇರಿಯೇಷನ್ ಆಗುತ್ತೆ. ಓಕೆ, ನೋಡ್ಬೋದು ಇವತ್ತು ಯಾವ ಯಾವ ಕೆಟಗರಿ ಅವರಿಗೆ ನೋಡ್ಬೋದು, ಯಾವ ಯಾವ ಡಿಪಾರ್ಟ್ಮೆಂಟ್ ಗೆ ಎಷ್ಟೆಷ್ಟು ಒಂದು ಕಟ್ ಆಫ್ ಕೂಡ ನಿಲ್ಲುತ್ತೆ ಅಂತ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಮಾಧ್ಯಮ ಇದೆ ಅಂತ ಯಾರೆಲ್ಲ ಹಾಕಿದ್ರೆ ನಿಮ್ದು ನೋಡ್ಬೋದು ಕಟ್ ಆಫ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು 84ರಿಂದ ಒಂದು 88, 88, 89 ಈ ರೀತಿ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಅಂದ್ರೆ ಎಕ್ಸಾಕ್ಟ್ ಆಗಿ ಇದೇ ಕಟ್ ಆಫ್ ಅಂತ ಹೇಳಲ್ಲ, ಒಂದು ಎರಡು ಮಾರ್ಕ್ಸ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಮಿನಿಮಮ್ ಬಂದ್ಬಿಟ್ಟು 84 ಒಂದು 88ರಿಂದ ನಿಲ್ಲಬಹುದು ಸ್ನೇಹಿತರೆ. ಮತ್ತೆ ಜಾಸ್ತಿ ಏಜ್ ಇರೋರ್ದು ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು 67, 70 ಆ ರೀತಿ ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನಾನಿವಾಗ ಹೇಳ್ತಾ ಇರೋದು ಒಂದು 18ರಿಂದ ಒಂದು 23, 24 ಏಜ್ ಅವರಿಗೆ ಈ ಒಂದು ಏನೊಂದು ಕಟ್ ಆಫ್ ಮಾರ್ಕ್ಸ್ ಇದೆ, ಇದು ಕನ್ಸಿಡರ್ ಆಗುತ್ತೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಗ್ರಾಮೀಣ ಮಾಧ್ಯಮ ಯಾರ್ಯಾರ್ದೆಲ್ಲ ಇದೆ ಅಂತ ಎಸ್ ಅಂತ ಕೊಟ್ಟಿದ್ರಿ, ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ನೋಡ್ಬೋದು ಇಲ್ಲಿ 86ರಿಂದ 90 ಅಥವಾ 91 ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ. ಈ ಒಂದು KPTCL department ಗೆ ಸಪರೇಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಗ್ರಾಮೀಣ ಮಾಧ್ಯಮ ಏನಾದ್ರು ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರೆ 86ರಿಂದ 90 ಅಥವಾ 91 ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇನ್ನು ನೋಡ್ಬೋದು ಜನರಲ್ ಕ್ಯಾಂಡಿಡೇಟ್ ಗೆ. ಓಕೆ, ಇನ್ನು ಜನರಲ್ ಅವರಿಗೆ ಎಷ್ಟು ಒಂದು ಕಟ್ ಆಫ್ ನಿಲ್ಬಹುದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಓಕೆ, ಇಲ್ಲಿ ನೋಡ್ಬೋದು ಸಪರೇಟ್ KPTCL ಗೆ ಬಂದ್ಬಿಟ್ಟು ಪ್ರತಿ ವರ್ಷ ಬಂದ್ಬಿಟ್ಟು ಏನ್ ಡಿಪಾರ್ಟ್ಮೆಂಟ್ ಇದೆ ಸಪರೇಟ್ ಜೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಬೆಸ್ಕಾಂ ಈ ರೀತಿ ಡಿಪಾರ್ಟ್ಮೆಂಟ್ ಗೆ ತುಂಬಾ ಜನ ಅಪ್ಲಿಕೇಶನ್ ಹಾಕ್ತಾ ಇದ್ರು. ಬಟ್ ಈ ಸರಿ ಸ್ವಲ್ಪ ಜನ ಸ್ವಲ್ಪ ನೋಡ್ಬೋದು, ಅದ್ರ ಬಗ್ಗೆ ಸರ್ಚ್ ಮಾಡಿ, ಅಂದ್ರೆ ನೋಟಿಫಿಕೇಶನ್ ಅಲ್ಲಿ ಯಾವ ಡಿಪಾರ್ಟ್ಮೆಂಟ್ ಗೆ ಜಾಸ್ತಿ ವೇಕೆನ್ಸಿ ಅಂದ್ರೆ ಖಾಲಿ ಇದೆ, ಸೊ ಅಂತಲ್ಲಿ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ KPTCL ಗೆ ಈ ರೀತಿ ಈ ಸರಿ ಬಂದ್ಬಿಟ್ಟು 2024-25ರಲ್ಲಿ ಅತಿ ಹೆಚ್ಚು ಒಂದು ಜಾಸ್ತಿ ಜನ ಅಪ್ಲೈ ಮಾಡಿದೆ ಈ ಒಂದು KPTCL ಗೆ ಸಪರೇಟ್ ಏನೊಂದು KPTCL ಅಂತ ಹಾಕಿದಾರೆ, ನಿಮ್ದು ಸಪರೇಟ್ ಇದಕ್ಕೆ ಜಾಸ್ತಿ ಜನ ಅಪ್ಲಿಕೇಶನ್ ಹಾಕಿದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಜನರಲ್ ಕ್ಯಾಂಡಿಡೇಟ್ ಗೆ ಕಟ್ ಆಫ್ ಬಂದ್ಬಿಟ್ಟು ನೋಡ್ಬೋದು, ಇಲ್ಲಿ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು 88ರಿಂದ 92 ಅಥವಾ 93 ಅಂತ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಅಂದ್ರೆ ಜಾಸ್ತಿ ಏಜ್ ನಿಮ್ದು 35, 40 ಈ ಒಂದು ಏಜ್ ಆಗಿದ್ರೆ ಸ್ವಲ್ಪ ಕಡಿಮೆ ಕಟ್ ಆಫ್ ಕೂಡ ನಿಲ್ಲುತ್ತೆ ಸ್ನೇಹಿತರೆ. ಓಕೆ, ನಾನು ಹೇಳ್ತಾ ಇರೋದು ಈ 18ರಿಂದ ಒಂದು 25, 26 ಏಜ್ ಅವರಿಗೆ ಈ ರೀತಿ ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ನೆಕ್ಸ್ಟ್ ನೋಡ್ಬೋದು SC ST ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು. ಓಕೆ, SC candidate ಗೆ ಯಾವ ರೀತಿ ಕಟ್ ಆಫ್ ನಿಲ್ಲುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು 85ರಿಂದ ಒಂದು 87 ಅಥವಾ 88 ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, SC candidate ಅವ್ರದ್ದು 85ರಿಂದ 88 ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ. ಮತ್ತೆ ನೀವು ನೋಡ್ಬೋದು ST ಯಾರೆಲ್ಲ ಅಪ್ಲೈ ಮಾಡಿದ್ರ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ನೋಡ್ಬೋದು ಇಲ್ಲಿ 87ರಿಂದ ಒಂದು 90 ಅಥವಾ 91 ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ಯಾರೆಲ್ಲ ಒಂದು ಕ್ಯಾಂಡಿಡೇಟ್ ಬಂದ್ಬಿಟ್ಟು PDP ಅಂದ್ರೆ ಯೋಜನಾ ನಿರಾಶ್ರಿತರು ಅಂದ್ರೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಎಸ್ ಅಂತ ಕೊಟ್ಟಿದ್ರಿ, ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ನೋಡ್ಬೋದು 84ರಿಂದ ಒಂದು 89 ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು ಯಾರೆಲ್ಲ ಒಂದು ಹ್ಯಾಂಡಿಕ್ಯಾಪ್ಟ್ ಅಂದ್ರೆ PH ಅಂದ್ರೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ಶ್ರವಣ ದೋಷ ಯಾರ್ದೆಲ್ಲ ಇದೆ ಅಂತ ಎಸ್ ಅಂತ ಕೊಟ್ಟಿದ್ರಿ, ನಿಮ್ದು ಕಟ್ ಆಫ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು 48ರಿಂದ ಒಂದು 54, 55 ನಿಲ್ಲುವಂತ ಸಾಧ್ಯತೆ ಇದೆ. ಇಲ್ಲಿ ಸ್ವಲ್ಪ ಜಾಸ್ತಿನೂ ಆಗ್ಬೋದು, ಅಂದ್ರೆ ಹಿಂದಿನ 2022-23 ಏನೊಂದು ನೋಟಿಫಿಕೇಶನ್ ಮಾಡಿದ್ರು, ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಅವಾಗ ನೋಡಬಹುದು 41 42 ನಿಂತಿತ್ತು. ಸೊ ಇವಾಗ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ, ಅಂದ್ರೆ ಕೊರೋನಾ ಬ್ಯಾಚ್ ಅವರು ಆಡ್ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಇಟ್ಟು ಹೇಳ್ತಾ ಇದ್ದೀನಿ. 48 ಅಥವಾ 50 ನಿಲ್ಲುವಂತ ಸಾಧ್ಯತೆ ಇದೆ. ಇಲ್ಲಿ ಬಂದ್ಬಿಟ್ಟು 54ರಿಂದ 56 ಕೂಡ ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇದೆ ಈ ಒಂದು ಹ್ಯಾಂಡಿಕ್ಯಾಪ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಅವ್ರಿಗೆ ಸ್ನೇಹಿತರೆ. ಓಕೆ, ನೋಡ್ಬೋದು ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಮತ್ತೆ ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ. ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ನನ್ನ ಒಂದು ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಹಾಕಿದ್ದೀನಿ. ಪ್ರತಿಯೊಬ್ಬರು ವಾಟ್ಸ್ಆಪ್ ಗೆ ಜಾಯ್ನ್ ಆಗಿ ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ತಕ್ಷಣ ರಿಪ್ಲೈ ಮಾಡ್ತೀನಿ. ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ನಾನು ಅದನ್ನ ಕ್ಲಾರಿಟಿನ ಕೊಡ್ತೀನಿ ಸ್ನೇಹಿತರೆ. ಓಕೆ, ಮತ್ತೆ ನಿಮ್ಗೆ ನೋಡ್ಬೋದು ಇನ್ನು ಸಪರೇಟ್ ಬಂದ್ಬಿಟ್ಟು ಇನ್ನು ಜಸ್ಕಾಮ್ ಮತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇನ್ನು ಕೂಡ ವಿಡಿಯೋ ಮಾಡೋದಿದೆ. ಸೊ ಓಕೆ, ಪ್ರತಿಯೊಂದು ಮಾಹಿತಿಗಾಗಿ ನಮ್ಮ ಒಂದು YouTube channel subscribe ಮಾಡ್ಕೊಳ್ಳಿ. ಸೊ ಮುಂದೆ ಯಾವುದೇ ಒಂದು KPTCL ಬಗ್ಗೆ ಅಪ್ಡೇಟ್ ಬಂದ್ರು ಕೂಡ ತಕ್ಷಣ ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, I hope video ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ನೋಡೋದಾದ್ರೆ ಸೊ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.